ಆಕಾಶವಾಣಿ. ರೂಪಕ ಭೀಮ ಪ್ರತಿಜ್ಞೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೇಟಿಂಗ್ ಫಾರ್ ವೀಸಾ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿ ಬಾನುಲಿಗೆ ಅಳವಡಿಸಿದವರು ಡಾಕ್ಟರ್ ಸದಾಶಿವ ಮರ್ಜಿ. ನಿರ್ಮಾಣ ಸುರೇಖಾ ಸುರೇಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ವಿಭಾಗವು ಕಳೆದ ನಾಲ್ಕೂವರೆ ದಶಕಗಳಿಂದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು,
ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಯುಜಿಸಿ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಪ್ರಾಯೋಜಿತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚೇರನ್ನು ದೇಶದಲ್ಲಿ ಸ್ಥಾಪಿಸಿದ ಪ್ರಥಮ ವಿಶ್ವವಿದ್ಯಾಲಯವೇ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ.
ಕಳೆದ ನಾಲ್ಕು ದಶಕಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳ ಮೇಲೆ ಮುಂಬೈ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶ ನ್ಯಾಯಮೂರ್ತಿ ಗಜೇಂದ್ರ ಗಡಕ್ಕರ್, ಮಾಜಿ ರಾಜ್ಯಪಾಲ ಮತ್ತು ಖ್ಯಾತ ಕಾನೂನು ಪಂಡಿತ ನ್ಯಾಯಮೂರ್ತಿ ರಾಮಾ ಜೋಯಿಸ್, ನ್ಯಾಯಮೂರ್ತಿ ರವಿವರ್ಮಕುಮಾರ್, ನ್ಯಾಯಮೂರ್ತಿ ವಿಆರ್ ಕೃಷ್ಣ ಅಯ್ಯರ್, ನ್ಯಾಯಮೂರ್ತಿ ಓ ಚಿನ್ನಪ್ಪರೆಡ್ಡಿ, ನ್ಯಾಯಮೂರ್ತಿ ವರದರಾಜ್ ಮುಂತಾದವರು ವಿಶೇಷ ಉಪನ್ಯಾಸಗಳನ್ನು ನೀಡಿರುತ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಅಂಬೇಡ್ಕರ್ ಅಧ್ಯಯನ ವಿಭಾಗದ ಕುರಿತು ಕುಲಪತಿಗಳಾದ ಡಾಕ್ಟರ್ ಕೆಬಿ ಗುಡಸಿ ಅವರ ಅನಿಸಿಕೆಗಳು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳನ್ನು, ಅವರ ಬಹುಮುಖ ಪ್ರತಿಭೆಯನ್ನ ಎಲ್ಲ ಜನಾಂಗಕ್ಕೆ, ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸುವ ಒಂದು ಸದುದ್ದೇಶದಿಂದ ಹತ್ತೊಂಬತ್ತು ನೂರ ಎಂಬತ್ತೆಂಟನೇ ಸಾಲಿನಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ವಿಭಾಗವನ್ನು ಸ್ಥಾಪಿಸಲಾಯಿತು. ಸ್ನಾತಕೋತ್ತರ ಡಿಪ್ಲೊಮಾ ಮತ್ತು ಓಪನ್ ಇಲೆಕ್ಟಿವ್ ಕೋರ್ಸ್ಗಳ ಅಧ್ಯಯನ ಮಾಡಲು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆಯ ಮೇರೆಗೆ ಮಕ್ಕಳು ಪ್ರವೇಶ ಪಡೆಯುತ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡಲು, ಬುಡಕಟ್ಟು ಜನರ ಉತ್ಪನ್ನಗಳ ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳನ್ನು ಈ ವಿಭಾಗ ಆಯೋಜಿಸುತ್ತಿದೆ. ಅತ್ಯಂತ ಒಂದು ಸುಸಜ್ಜಿತವಾದ ಡಾಕ್ಟರ್ ಅಂಬೇಡ್ಕರ್ ವಸ್ತು ಸಂಗ್ರಹಾಲಯ, ಸುಮಾರು ಒಂದು ಸಾವಿರ ಸೀಟ್ಗಳುಳ್ಳ ಸಭಾಭವನವನ್ನು ರಾಜ್ಯ ಸರ್ಕಾರದ ಅನುದಾನದಿಂದ ನಿರ್ಮಿಸಲಿದ್ದೇವೆ ಎಂದು ತಮ್ಮ ಜೊತೆಗೆ ಹಂಚಿಕೊಳ್ಳಲು ಸಂತೋಷವೆನಿಸುತ್ತದೆ.
ಕರ್ನಾಟಕ ವಿಶ್ವವಿದ್ಯಾಲಯದ ಅಂಬೇಡ್ಕರ್ ಅಧ್ಯಯನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಸಂಯೋಜಕರಾದ ಡಾಕ್ಟರ್ ಸುಭಾಷ್ ಚಂದ್ರ ನಾಟೀಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗದಲ್ಲಿರ್ತಕ್ಕಂಥ ಬಡವರ, ಕಾರ್ಮಿಕರ ಅಭಿವೃದ್ಧಿಗಾಗಿ ಕೊಡುಗೆ ಅಗಾಧವಾಗಿರುವುದನ್ನು ನಾವು ನೀವೆಲ್ಲರೂ ಮನಗೊಂಡಿದ್ದೇವೆ. ಭಾರತದ ಸಂವಿಧಾನದ ಕರ್ತರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ನೆಲೆಗೊಳ್ಳಲು ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ತತ್ವಗಳ ಕುರಿತಾಗಿರ್ತಕ್ಕಂಥ ಅಧ್ಯಯನ ಕೇಂದ್ರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಆರಂಭ ಆಗಿದೆ. ಪ್ರತಿ ವರ್ಷ ಎಂಟೂವರೆ ನೂರು ವಿದ್ಯಾರ್ಥಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ, ಅವರ ತತ್ವ ಸಿದ್ಧಾಂತಗಳನ್ನ, ಅವರ ಕೊಡುಗೆಗಳನ್ನು ಕುರಿತು ವಿದ್ಯಾರ್ಥಿಗಳು ಅಧ್ಯಯನ ಮಾಡಿ ಹೋಗ್ತಾ ಇದ್ದಾರೆ.
ಸರ್ಕಾರ ಐದು ಕೋಟಿ ಅನುದಾನವನ್ನು ಮಂಜೂರು ಮಾಡಿದೆ. ಆ ಐದು ಕೋಟಿ ಅನುದಾನದಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಅಂಬೇಡ್ಕರ್ ಮ್ಯೂಸಿಯಂ ಸ್ಥಾಪನೆ ಮಾಡುವ ಒಂದು ಉದ್ದೇಶ ಇದೆ. ಸದ್ಯದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ಕರೆಸಿ ಭೂಮಿ ಪೂಜೆಯನ್ನು ನೆರವೇರಿಸಿ ಇಡೀ ಉತ್ತರ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಕುರಿತಾಗಿರ್ತಕ್ಕಂಥ ಅಂಬೇಡ್ಕರ್ ಮ್ಯೂಸಿಯಂ ಅನ್ನ ಈ ಸದ್ಯದಲ್ಲೇ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಆರಂಭಗೊಳ್ಳುತ್ತದೆ.
ಕೇಳಿ ರೂಪಕ ಭೀಮ ಪ್ರತಿಜ್ಞೆ.
ಅಸ್ಪೃಶ್ಯತೆ ಆಚರಣೆ ಒಂದು ಮಾನಸಿಕ ಕಾಯಿಲೆ ಎಂದು ಸಾಬೀತಾಗಿದೆ. ವರ್ಗೀಕೃತ ಜಾತಿಯಲ್ಲಿ ಹುಟ್ಟಿದ್ದಕ್ಕಾಗಿ, ಆ ಜಾತಿಗಳನ್ನು ಹೀನ ಕೆಲಸಕ್ಕೆ ಬಳಸಿದ್ದಕ್ಕಾಗಿ ಅವರು ಎಷ್ಟೇ ಪ್ರತಿಭೆಯನ್ನು ಸಾಧಿಸಿದರೂ ಅವರನ್ನು ಸಮಾನವಾಗಿ ಕಾಣುವ, ಒಳಗೊಳ್ಳುವ, ನಮ್ಮವರು ಎಂದು ಭಾವಿಸುವ ಮನಸ್ಥಿತಿ ಆ ಮಾನಸಿಕ ಕಾಯಿಲೆ ಇರುವವರಿಗೆ ಬರಲೇ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಜೀವನದಲ್ಲಿ ನಡೆದ ಸಾವಿರಾರು ಘಟನೆಗಳಲ್ಲಿ ಕೆಲವನ್ನು ಮಾತ್ರ ವೇಟಿಂಗ್ ಫಾರ್ ವೀಸಾ ಎಂಬ ಕೃತಿಯಲ್ಲಿ ದಾಖಲಿಸಿದ್ದಾರೆ. ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯರ ಬದುಕು ಹೀನಾಯವಾಗಿತ್ತು. ನಮ್ಮ ಸಂವಿಧಾನ ಜಾರಿಗೆ ಬಂದ ನಂತರ ಏಳೆಂಟು ದಶಕಗಳು ಕಳೆದರೂ ಸಾಮಾಜಿಕ ಸ್ಥಿತಿ ಅಷ್ಟೇನು ಆಶಾದಾಯಕವಾಗಿ ಇಲ್ಲ. ಕೆಲವರು ಇನ್ನೂ ಹಳೆಯ ಕಾಲಕ್ಕೆ ಮರಳಲು ಒಗ್ಗಟ್ಟಾಗಿರುವುದು ವಿಪರ್ಯಾಸ. ಇತಿಹಾಸದ ನೆನಪುಗಳನ್ನು ಇಟ್ಟುಕೊಂಡೇ ಮುಂದಿನ ಸಾಮಾಜಿಕ ಬದಲಾವಣೆಯ ಆಶಯವನ್ನು ಈ ರೂಪಕದಲ್ಲಿ ಕಟ್ಟಿಕೊಡಲಾಗಿದೆ.
ಗಾಢಾಂಧಕಾರದಲ್ಲಿ ತೊಳಲಾಡುತ್ತಿದ್ದವರಿಗೆ ಜ್ಯೋತಿ ನೀನಾದೆ ಅಂಬೇಡ್ಕರ, ಅಂಬೇಡ್ಕರ, ಜಯ ಭೀಮ ಅಂಬೇಡ್ಕರ.
ಮುಂಬೈ ಪ್ರೆಸಿಡೆನ್ಸಿಯಲ್ಲಿರುವ ಅಸ್ಪೃಶ್ಯರು ಈಸ್ಟ್ ಇಂಡಿಯಾ ಕಂಪನಿಯ ಮಿಲಿಟರಿ ಸೇವೆಯಲ್ಲಿ ಸೇರುವುದು ಸಾಮಾನ್ಯವಾಗಿತ್ತು. ಹಾಗೆಯೇ ನಮ್ಮ ಪೂರ್ವಜರು ತಮ್ಮ ವಂಶ ಪಾರಂಪರಿಕ ಮಹಾರಕಿಯನ್ನು ತೊರೆದು ಮಿಲಿಟರಿಗೆ ಸೇರಿಕೊಂಡಿದ್ದರು. ಅದೇ ರೀತಿ ನಮ್ಮ ತಂದೆ ರಾಮೋಜಿ ಸಕ್ಪಾಲ್ ಕೂಡ ಮಿಲಿಟರಿಗೆ ಸೇರಿದ್ದರು. ನಮ್ಮ ಕುಟುಂಬವು ಸಾತಾರದಲ್ಲಿಯೇ ನೆಲೆಯೂರಿತ್ತು. ಸಾವಿರದ ಒಂಬೈನೂರ ಒಂದರಲ್ಲಿ ಸಾತಾರದಲ್ಲಿ ಇರುವಾಗ ಅಷ್ಟೊತ್ತಿಗೆ ನಮ್ಮ ತಾಯಿಯವರು ತೀರಿಕೊಂಡಿದ್ದರು. ನಮ್ಮ ತಂದೆಯವರು ಗೋರೆಗಾಂವ್ದಲ್ಲಿ ಕ್ಯಾಶಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಕುಟುಂಬದಿಂದ ದೂರವಿದ್ದ ತಂದೆಯನ್ನು ಕಾಣಲು ನಾವು ಸಾತಾರದಿಂದ ಮಾಸೂರು ಮೂಲಕ ಗೋರೆಗಾಂವ್ ತಲುಪಬೇಕಿತ್ತು. ಸಾತಾರದಿಂದ ರೈಲ್ವೆ ಮೂಲಕ ಪ್ರಯಾಣ ಪ್ರಾರಂಭಿಸಿದ ನಾವು ಮಾಸೂರು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ತಮ್ಮನ್ನು ಮಾಸೂರು ರೈಲ್ವೆ ನಿಲ್ದಾಣದಿಂದ ಕರೆದೊಯ್ಯಲು ಜವಾನನನ್ನು ಕಳಿಸುತ್ತೇನೆ ಎಂದು ತಂದೆಯವರು ತಿಳಿಸಿದ್ದರು. ಆದರೆ ನಾವು ಬರೆದ ಪತ್ರ ಅವರಿಗೆ ಸಕಾಲದಲ್ಲಿ ತಲುಪದೆ ಜವಾನನನ್ನು ಅವರು ಕಳಿಸಿರಲಿಲ್ಲ. ಜವಾನನ ನಿರೀಕ್ಷೆಯಲ್ಲಿ ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ಕುಳಿತ ನಮ್ಮನ್ನು ಗಮನಿಸಿದ ಸ್ಟೇಷನ್ ಮಾಸ್ಟರ್, ಇಲ್ಲೇಕೆ ಕುಳಿತುಕೊಂಡಿದ್ದೀರಿ, ಯಾರಿಗಾಗಿ ಕಾಯುತ್ತಿರುವಿರಿ ಎಂದು ಕೇಳಿದರು. ನಾವು ಇದ್ದ ವಿಷಯವನ್ನು ತಿಳಿಸಿದೆವು. ಸಂಜೆಯಾಗುತ್ತಲಿತ್ತು. ಅಸಹಾಯಕರಾದ ನಮಗೆ ಏನಾದರೂ ಮಾಡಿ ಸಹಾಯ ಮಾಡಬೇಕೆಂದು ಬಯಸಿದ ಸ್ಟೇಷನ್ ಮಾಸ್ತರ್ ನಮಗಾಗಿ ಎತ್ತಿನ ಬಂಡಿ ಬಾಡಿಗೆ ಪಡೆಯಲು ಪ್ರಯತ್ನಿಸಿದರು.
ಆ ನೋಡ್ರಪ್ಪ ಹುಡುಗರ, ನಿಮ್ಮ ಅಸಹಾಯಕ ಸ್ಥಿತಿ ಅರ್ಥ ಆಕತಿ. ಆದ್ರೆ ಮುಂದೆ ಏನ್ ಮಾಡ್ಕೊಂತ ಮಾಡ್ರಿ?
ನಮಗೆ ಎತ್ತಿನ ಗಾಡಿ ಮಾಡಿಕೊಟ್ರೆ ಗೋರೆಗಾಂವ್ಗೆ ಹೋಗಕ್ಕೆ ಅನುಕೂಲ ಆಕೈತಿ. ಒಂದ್ ವೇಳೆ ಗೋರೆಗಾಂವ್ ಸಮೀಪ ಐತಂದ್ರೆ ನಡ್ಕೊಂತ ಹೋಗ್ಬಿಡ್ತೀವ್ರಿ.
ಅಲ್ರಪ್ಪ ಹುಡುಗರ, ಗೋರೆಗಾವು ಇಲ್ಲಿಂದ ಎಂಟತ್ತು ಮೈಲ್ ದೂರ ಐತಿ. ನೀವು ಅಲ್ಲಿ ಕಾಲ್ನಡಿಗೆನ ಹೆಂಗೆ ಹೋಗ್ತೀರಿ? ಹಾಂ, ಮತ್ತು ಇಲ್ಲಿ ಎತ್ತಿನ ಗಾಡಿ ಅದಾವು, ಯಾರು ಬಾಡಿಗೆ ಬರ್ತಿದ್ರೆ ಕೇಳ್ ತಡ್ರಿ. ಅಲ್ಲಿ ಎತ್ತಿನ ಬಂಡಿ ಕಾಣಕತ್ತೈತೆ, ಏ ಏ ಬಾರ ಇಲ್ಲಿ.
ಸಾಹೇಬ್ರೆ.
ಆ ನೋಡಪ್ಪ, ಗೋರೆಗಾಂವಕ್ಕೆ ಹೋಗಾಕ ಈ ಹುಡುಗರು ಬಂದಾರ.
ಹಾ
ನೀವಂದಿಟ್ಟು ಬಾಡಿಗೆ ಮೇಲೆ ಹೋಗಿ ಬರ್ತೀಯನ ಹೆಂಗೆ?
ಸಾಹೇಬ್ರೆ, ಅವರು ಮಹಾರ್ ಹುಡುಗರ್ರಿ. ಅವ್ರನ್ನ ಹತ್ತಿಸ್ಕೊಂಡು ಬಾಡಿಗೆಗೆ ಹೋದ್ರೆ ಸಮಾಜ ನನ್ನ ಸುಮ್ಮನೆ ಬಿಡ್ತೈತೇನ್ರಿ? ಏನ್ರಿ ಮಾಸ್ತರ, ನೀವು ಹಿಂಗೆ ಹೇಳ್ತೀರಲ್ಲ. ನನ್ನ ಬಂಡಿ ಎತ್ತು ಮ್ಯಾಲ ನನ್ನ ಜಾತಿನೂ ಭ್ರಷ್ಟ ಆಗ್ತದ್ರಿ. ಮೈಲಿಗಿಂದ ತಪ್ಪಿಸ್ಕೊಳಕ್ ಸಾಧ್ಯ ಐತೇನಿ ಇದೆಲ್ಲ?
ಈ ಮಕ್ಕಳ ಮುಖ ಅಷ್ಟು ನೋಡಲ್ಲ. ಹಾ,
ಏ, ಸಮಾಜ ಏನದ ತಿಳ್ಕೊರಲ್ಲ ಸಾಹೇಬ್ರೆ.
ರಾತ್ರಿ ಆಗ್ಯದು ಅಲ್ಲ, ನೀ ಹ್ಞೂ ಅಂದ್ರೆ ನಿನ್ನೆಲ್ಲ ಕಂಡೀಷನ್ಗೂ ಒಪ್ಕೋ ಅಂತ ಅವ್ರು ಹೇಳ್ತೀನಿ ನೋಡು. ಏನಂತೀಪ?
ಹಿಂಗ್ ಮಾಡೋಣ್ರಿ ಸಾಹೇಬ್ರೆ, ಎತ್ತಿನ ಬಂಡಿ ಹೂಡಿ ಕೊಡ್ತೇನೆ ನಾನು. ಅವರು ಎತ್ತಿನ ಬಂಡಿ ಹೊಡ್ಕೊಂಡು ಹೋಗ್ಲಿ, ಅದ್ರ ಹಿಂದಿಂದ ನಾನ್ ನಡ್ಕೊಂಡು ಹೊಕ್ಕಣೆ.
ಹ್ಮ್
ಅಷ್ಟಲ್ರಿ ಮಾಸ್ತರ, ಬಾಡಿಗೆ ಮಾತ್ರ ಎರಡು ಪಟ್ಟು ಕೊಡ್ಬೇಕು ನೋಡ್ರಿ ಮತ್ತೆ.
ಹಾ, ಹುಡುಗರ ಬರಿಲ್ಲೇ ನೋಡು, ಅವ ಮಾತಾಡಿದೆ ಎತ್ತಿನ ಬಂಡಿ ನೀವು ಹೊಡ್ಕೊಂಡು ಹೋಗ್ಬೇಕಂತ, ಮತ್ತ ಬಾಡಿಗೆನೂ ಜಾಸ್ತಿ ಕೊಡ್ಬೇಕಂತ. ಏನಂತೀರಿ?
ಆತ್ರಿ ಸಾಹೇಬ್ರೆ, ಎತ್ತಿನ ಗಾಡಿ ನಮ್ಮ ಅಣ್ಣ ಹೊಡಿತಾನ, ನಾವು ಹೋಗಕ್ಕೆ ರೆಡಿ ಇದೀವಿ ತಗೊಳ್ರಿ.
ಹಾ, ಮಾಡ್ರಪ್ಪ, ಚಲೋ ಆಕತಿ.
ಹುಟ್ಟಿ ಬಂದಾರವರ ಬಾಬಾ ಸಾಹೇಬ ಅಂಬೇಡ್ಕರರ.
ಇವರ ಕಲಿಯುವ ಸಮಯ ಬಾಳ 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 ಹೇಯ, ಮುಟ್ಟಿದರ ಮೈಗೆ ಮೈಯೇ ಕುಸ್ತಿಯಾಗುವುದು ಕೈಗೆ ಕೈಯೇ ಬಾಬಾ ಸಾಹೇಬ.
ಹೌದ್ರಿ. ಈಗ ಕೈ ಬಾಬಾ ಸಾಹೇಬ ಅಂಬೇಡ್ಕರರ. ಹುಟ್ಟಿ ಬಂದಾರವರ ಬಾಬಾ ಸಾಹೇಬ ಅಂಬೇಡ್ಕರರ.
ಅಂತ ಕಷ್ಟದಲ್ಲಿ ಸಹಿತ ತಡ್ಕೊಂಡಲ್ಲಿ ಶಿಕ್ಷಣ ಆತ, ಹರಿಜನರು ಬರಬಾರದಂತ ಕಟ್ಟ ಬಾಳ ಎತ್ರ ಶಾಲ್ಯಾಗ ಸಹಿತ ಬಾಬಾ
ಸಹಿತ ಬಾಬಾ ಸಾಹೇಬ ಅಂಬೇಡ್ಕರರ.
ಅಂತೂ ಸ್ಟೇಷನ್ ಮಾಸ್ಟರ್ ಮಧ್ಯಸ್ಥಿಕೆಯಿಂದ ಬಾಡಿಗೆ ಬಂಡಿಯ ಮೂಲಕ ಗೋರೆಗಾಂವ್ಗೆ ಹೋಗಲು ಸಜ್ಜಾದೆವು. ಕರಾರಿನಂತೆ ಎತ್ತಿನ ಬಂಡಿಯನ್ನು ನನ್ನಣ್ಣ ಹೊಡೆದುಕೊಂಡು ಹೋಗುವುದು, ಸವರ್ಣೀಯ ಮಾಲೀಕ ಎತ್ತಿನ ಬಂಡಿಯ ಹಿಂದೆ ಹಿಂದೆ ನಡೆದು ಬರುವುದು ಎಂದಾಯಿತು. ಮಧ್ಯರಾತ್ರಿಯಾದರೂ ಗೋರೆಗಾಂವ್ನ ಸುಳಿವೇ ಇಲ್ಲ. ಅಳು ಬಂದಂತಾಯಿತು. ಪ್ರಯಾಣದ ಮಧ್ಯ ಊಟಕ್ಕೆ ಬುತ್ತಿಯನ್ನು ಚಿಕ್ಕಮ್ಮ ಕಟ್ಟಿಕೊಟ್ಟಿದ್ದಳು. ಬುತ್ತಿ ಬಿಚ್ಚಿ ಊಟ ಮಾಡಬೇಕೆಂದರೆ ನೀರು ಇರಲಿಲ್ಲ. ಬಂಡಿಯವನನ್ನು ವಿಚಾರಿಸಲಾಗಿ ಸ್ವಲ್ಪ ಅನತಿ ದೂರದಲ್ಲಿ ಹಳ್ಳವಿರುವುದಾಗಿ ಮತ್ತು ಅಲ್ಲಿ ಒರತೆಗಳಲ್ಲಿ ನೀರು ಇರುವುದಾಗಿ ತಿಳಿಸಿದ. ಹಳ್ಳದಲ್ಲಿಯ ಒರತೆಯ ನೀರು ರಾಡಿಯಿಂದ ಕೂಡಿತ್ತು. ಎತ್ತಿನ ಸಗಣಿ ಮತ್ತು ಗಂಜಳದಿಂದ ನೀರು ಹೊಲಸು ನಾರುತ್ತಿತ್ತು. ಅದು ಕುಡಿಯಲು ಸಾಧ್ಯವಿಲ್ಲವೆಂದು ನಾನು ತಿಳಿಸಿದೆ. ಪ್ರಯಾಣ ಮುಂದುವರಿಯಿತು. ಹೊಟ್ಟೆ ಹಸಿವಿನಿಂದ ಚುರುಗುಟ್ಟುತ್ತಿತ್ತು. ಮತ್ತೆ ಮುಂದೆ ನೀರು ಸಿಗುವ ಸಾಧ್ಯತೆ ಇದೆಯೇ ಎಂದು ಬಂಡಿ ಮಾಲೀಕನನ್ನು ಪ್ರಶ್ನಿಸಿದೆ. ಆತ ಟೋಲ್ ನಾಕಾದಲ್ಲಿ ಅರವಟ್ಟಿಗೆ ಇರುವುದಾಗಿ, ಅಲ್ಲಿ ನೀರಿಗಾಗಿ ನೀವು ಪ್ರಯತ್ನ ಮಾಡಬಹುದೆಂದು ತಿಳಿಸಿದ. ನೀವು ಮಹಾರರೆಂದು ಹೇಳಬಾರದೆಂದು ಕೂಡ ಎಚ್ಚರಿಸಿದ. ಬಂಡಿ ಟೋಲ್ ನಾಕಾ ತಲುಪಿದ ನಂತರ ನಾನು ಟ್ಯಾಕ್ಸ್ ಕಲೆಕ್ಟರ್ನನ್ನು ಕುಡಿಯಲು ನೀರು ಕೊಡಲು ಕೇಳಿದೆ.
ಸರ್, ಇಲ್ಲಿ ಇ- ಇಟ್ಟಿರೋ ಅರವಟ್ಟಿಯಿಂದ ಒಂದು ಸ್ವಲ್ಪ ಕುಡಿಯಾಕ ನೀರು ಬೇಕಾಗಿತ್ತು ರೀ ಸರ್.
ಹಾ, ಯಾರು ನೀನು? ಯಾರು ಇವ್ರೆಲ್ಲ?
ನಾವು ಆ, ಮ್- ಮುಸ್ಲಿಂ ಸಮಾಜದವ್ರಿ ಸರ್.
ಅದೆಲ್ಲ ಇರ್ಲಿ, ನಿಮಗಿಲ್ಲಿ ನೀರಿಟ್ಟಿಲ್ಲ.
ಹ್ಞೂ
ಅಲ್ಲಿ ಗುಡ್ಡದವರೆಗೆ ಐತಲ್ಲ, ಹಾ ಅಲ್ಲೇ ಐತೆ ನೀರು, ಅಲ್ಲಿ ಹೋಗ್ರಿ. ಇಲ್ಲಿ ನೀರಿಲ್ಲ ನೋಡು.
ಆಯ್ತು ಬಿಡ್ರಿ ಸರ್.
ನಮಗೆ ಕುಡಿಯಲು ನೀರು ದೊರಕಲಿಲ್ಲ. ಆಹಾರವಿಲ್ಲದೆಯೇ ಉಪವಾಸ ಮಲಗಬೇಕಾಯಿತು. ರಾತ್ರಿ ಅಲ್ಲಿಯೇ ತಂಗಿ ನಿದ್ರಿಸಿದೆವು. ಬೆಳಿಗ್ಗೆ ಹನ್ನೊಂದರಷ್ಟೊತ್ತಿಗೆ ಗೋರೆಗಾಂವ್ ತಲುಪಿ ನಿಟ್ಟುಸಿರು ಬಿಟ್ಟೆವು. ನನ್ನ ಜೀವನದಲ್ಲಿ ನಡೆದ ಈ ಘಟನೆಯು ಮಹತ್ವದ ಸ್ಥಾನ ಪಡೆದಿದೆ. ಶಾಲೆಯಲ್ಲಿಯೂ ನನಗೆ ನೀರು ದೊರಕುತ್ತಿರಲಿಲ್ಲ. ಬೇರೆಯವರ ಹಾಗೆ ನಾನು ನಲ್ಲಿಯಿಂದ ನೀರು ಕುಡಿಯಲು ಅವಕಾಶವಿರಲಿಲ್ಲ. ಜವಾನನು ಮೇಲಿನಿಂದ ನೀರು ಸುರಿಯುವಾಗ ಬೊಗಸೆ ಒಡ್ಡಿ ನೀರು ಕುಡಿಯಬೇಕಾಗಿತ್ತು. ಮಡಿವಾಳರು ನಾವು ಹಣ ಕೊಡಲು ಸಿದ್ಧವಿದ್ದರೂ ನಮ್ಮ ಬಟ್ಟೆಗಳನ್ನು ತೊಳೆಯುತ್ತಿರಲಿಲ್ಲ. ಆ ಕೆಲಸ ಸಹೋದರಿಯೇ ಮಾಡುತ್ತಿದ್ದಳು. ಅಸ್ಪೃಶ್ಯರ ಬಟ್ಟೆ ತೊಳೆಯುವುದು ಕೀಡೆಂದು ಅವರು ಭಾವಿಸಿದ್ದರು. ನನ್ನ ಸಹೋದರರು ಸೇರಿದಂತೆ ನಮ್ಮೆಲ್ಲರ ಕ್ಷೌರವನ್ನು ಸಹೋದರಿಯೇ ಮಾಡುತ್ತಿದ್ದಳು. ನಾವು ಅಸ್ಪೃಶ್ಯರಾಗಿರುವ ಕಾರಣದಿಂದಾಗಿಯೇ ಕ್ಷೌರಿಕರು ಕ್ಷೌರ ಮಾಡಲು ನಿರಾಕರಿಸುತ್ತಿದ್ದರು. ಭಾರತೀಯ ಸಮಾಜದಲ್ಲಿ ಒಬ್ಬ ಅಸ್ಪೃಶ್ಯ ಅನುಭವಿಸಬಹುದಾದ ಕಠೋರ ಅನುಭವಕ್ಕೆ ಈ ನನ್ನ ಅನುಭವ ಸಾಕ್ಷಿ.
ಧರ್ಮದ ಸಂಕೊಲೆ ಕಿತ್ತೆಸೆದ ಕುಲಜನೆ, ಮಾನವ ಘನತೆ ಎತ್ತಿ ಹಿಡಿದ ಶೂರನೆ, ಅಸ್ಪೃಶ್ಯತೆ ಅವಮಾನ ಎದುರಿಸಿದ ಯೋಗಿಯೇ, ಜಾತೀಯತೆಯ ವಿರುದ್ಧ ಸಿಡಿದೆದ್ದ ಸಿಂಹನೇ.
ನಾನು ಅಮೆರಿಕೆಯ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಪದವಿಯನ್ನ ಪಡೆದು ಭಾರತಕ್ಕೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹಿಂತಿರುಗಿ ಬಂದೆ. ಬರೋಡಾ ಅನುದಾನದಿಂದ ಉನ್ನತ ವ್ಯಾಸಂಗ ಮಾಡಲು ಕರಾರು ಮಾಡಿಕೊಂಡಿದ್ದೆ. ಅದರಂತೆ ಭಾರತಕ್ಕೆ ಬಂದ ನಂತರ ಬರೋಡಾದಲ್ಲಿ ಸೇವೆ ಸಲ್ಲಿಸಲು ನಿರ್ಧರಿಸಿ ಬರೋಡಾ ಸೇವೆಗೆ ಸೇರಿದೆ. ಭಾರತದಲ್ಲಿ ಅಸ್ಪೃಶ್ಯ ಎಲ್ಲಿಯೇ ಹೋಗಲಿ ತನ್ನಷ್ಟಕ್ಕೆ ತಾನೇ ಮತ್ತು ಇತರರಿಗೂ ಸಮಸ್ಯೆ ಎಂಬ ಪ್ರಜ್ಞೆ ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳಿಯಿತು. ಬರೋಡಾದಲ್ಲಿ ಸೇವೆಗೆ ಸೇರಿದ ಮೇಲೆ ನನ್ನೆದುರು ಧುತ್ತೆಂದು ಪ್ರತ್ಯಕ್ಷವಾದ ಸಮಸ್ಯೆ ಎಂದರೆ ಎಲ್ಲಿ ವಾಸವಿರುವುದು ಎಂಬುದು. ಸರ್ಕಾರಿ ಬಂಗಲೆಯನ್ನು ನೀಡುವಂತೆ ಪ್ರಧಾನಮಂತ್ರಿಯವರಿಗೆ ಮಾಡಿದ ಮನವಿ ನೆನೆಗುದಿಗೆ ಬಿದ್ದಿತ್ತು. ಅಸ್ಪೃಶ್ಯರಿಗೆ ವಾಸವಿರಲು ಯಾರೂ ಮನೆಯನ್ನು ಬಾಡಿಗೆಗೆ ನೀಡುವುದಿಲ್ಲ. ಹೀಗಾಗಿ ನನ್ನ ಚಿಂತೆ ಅತಿಯಾಯಿತು. ನನ್ನೊಂದಿಗೆ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದ್ದ ಸ್ನೇಹಿತ ಆಶ್ರಯ ನೀಡಬಹುದೆಂದು ಭಾವಿಸಿದ್ದೆ. ಆದರೆ ಆತ ಹೆಂಡತಿಯ ಭಯದಿಂದ ಸಹಾಯ ಮಾಡಲಿಲ್ಲ. ಪಾರ್ಸಿ ಇನ್ ಎನ್ನುವ ಗೆಸ್ಟ್ ಹೌಸ್ ಇರುವುದಾಗಿ ಅಲ್ಲಿ ಪ್ರಯತ್ನಿಸಲು ಯಾರೋ ಸೂಚಿಸಿದ್ದರಿಂದ ಪಾರ್ಸಿ ಇನ್ನಿಗೆ ಹೋಗಿ ಪ್ರಯತ್ನಿಸಿದೆ. ಅದರ ಕೇರ್ ಟೇಕರ್ ಪಾರ್ಸಿಯೇತರರಿಗೆ ಬಾಡಿಗೆ ನೀಡುವುದಿಲ್ಲ ಎಂದು ಕಡ್ಡಿ ಮುರಿದಂತೆ ನಿರಾಕರಿಸಿದ. ಹೆಚ್ಚು ಒತ್ತಾಯಿಸಿದ್ದರಿಂದ ಪಾರ್ಸಿ ಹೆಸರಿನೊಂದಿಗೆ ರಿಜಿಸ್ಟರ್ ಮಾಡಿಕೊಳ್ಳಲು ಒಪ್ಪಿಕೊಂಡ. ಅದು ಹೆಚ್ಚು ಬಳಕೆಯಾಗದ ಗೆಸ್ಟ್ ಹೌಸ್ ಆಗಿತ್ತು. ಅದರಲ್ಲಿ ಇಲಿ ಮತ್ತು ಬಾವಲಿಗಳು ಯಥೇಚ್ಛವಾಗಿ ಬೀಡು ಬಿಟ್ಟಿದ್ದವು. ಅಲ್ಲಿ ಇರುವ ಸಮಯದಲ್ಲಿ ನನ್ನೊಂದಿಗೆ ತೆಗೆದುಕೊಂಡು ಹೋಗಿದ್ದ ಪುಸ್ತಕಗಳೇ ನನ್ನ ಸಂಗಾತಿಗಳಾಗಿದ್ದವು. ಪಾರ್ಸಿ ಇನ್ನಲ್ಲಿ ನಾನು ವಾಸವಿರುವುದು ಪಾರ್ಸಿ ಯುವಕರಿಗೆ ಗೊತ್ತಾಯಿತು. ಅದೊಂದು ಘನಘೋರ ಪ್ರಮಾದವೆಂದು ಬಗೆದ ಯುವಕರು ಕೈಯಲ್ಲಿ ದೊಣ್ಣೆ ಹಿಡಿದು ಪಾರ್ಸಿ ಇನ್ನಿಗೆ ನುಗ್ಗಿ ನನ್ನನ್ನು ಹೊರದಬ್ಬಿದರು.
ಏ ಅಲ್ಲಿ ನೋಡು, ಇದೇನಿದು ಮೋಸ?
ಹಾ ಅಲ್ಲ, ಮೈಲಿಗೆ ಮಾಡ್ಬಿಟ್ಟವ ಧರ್ಮ ಭ್ರಷ್ಟ. ಅಲ್ಲ, ಹಿಡ್ಕೊ ಹಿಡ್ಕೊಳ್ರಿ ಅವನ್ನ.
ಅಲ್ಲೋ ಪಾರ್ಸಿ ಪಾರ್ಸಿ ಅಂತ ಹೇಳಾನ.
ಎಲ್ಲದ ನೋಡ್ರಿ ಅವ.
ಸುಳ್ಳು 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 ಹೇಳಿ ಮೋಸ.
ಇಲ್ಲ ಈ ಹೋದವ ಎಲ್ಲದ ನೋಡ್ರಿ, ಇಲ್ಲೇ ಇರ್ಬೇಕು.
ಏ ಏ ಹಿಡೀರಿ ಹಿಡೀರಿ, ಬರ್ರಿ ಬರ್ರಿ.
ಏ ಛೇ ಛೇ, ಎಲ್ಲದ ನೋಡ್ರಿ, ಇಲ್ಲೇ ರೂಮ್ನಾಗ ನಾನು ಕಾಣುತ್ತೆ.
ಅಲ್ಲೋ ಪಾರ್ಸಿ ಹೆಸರು ತಗೊಳಕ ಎಷ್ಟು ಜನ ನಿನಗೆ ಹುಚ್ಚ?
ಛೇ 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 ಛೇ, ಪಾರ್ಸಿ ಹೆಸರಿನೊಳಗ ಪಾರ್ಸಿ ಇನ್ನೊಳಗ ಪ್ರವೇಶ ಪಡೆದು ಮೈಲಿಗೆ ಮಾಡಿದಿ. ನೀನೊಬ್ಬ ಅಸ್ಪೃಶ್ಯ. ಅದ ಹೆಂಗ ನಿನಗೆ ಧೈರ್ಯ ಬಂತು? ಸ್ವಲ್ಪ ತಿಳಿದಿಲ್ಲ ನಿನಗೆ?
ಏ ಕೇಳು, ಈಗಿಂದ ಈಗ್ಲೇ ಪಾರ್ಸಿ ಇನ್ನು ಖಾಲಿ ಮಾಡ್ಬೇಕು. ಏ ಏ ಏ ಏ ಹೊರ ಕಳ್ಸ್ರ ಅವನು.
ನಡೆ ನಡೆ.
ನನ್ನ ಸಾಮಾನು ಸರಂಜಾಮುಗಳೊಂದಿಗೆ ಬರೋಡಾದ ಬೀದಿಗೆ ನಾನು ತಳ್ಳಲ್ಪಟ್ಟೆ. ಉನ್ನತ ವ್ಯಾಸಂಗ ಮಾಡಿ ಬಂದ ನನ್ನಂಥವನ ಪರಿಸ್ಥಿತಿಯೇ ಹೀಗಿರಬೇಕಾದರೆ ಗ್ರಾಮದಲ್ಲಿರುವ ಅಸ್ಪೃಶ್ಯರ ಪರಿಸ್ಥಿತಿಯನ್ನು ನೆನೆಸಿಕೊಂಡು ತೀವ್ರ ದುಃಖಿತನಾದೆ. ನನ್ನ ಮುಂದಿನ ಉಸಿರಿರುವವರೆಗೂ ಅಸ್ಪೃಶ್ಯತೆಯ ವಿರುದ್ಧ ಹೋರಾಡಲು ನಾನು ಪಣತೊಟ್ಟೆ.
ಜಾತಿಯನ್ನು ಹೂತು ಬಿಡಲು ಲಕ್ಷ ಲಕ್ಷ ಜನರನ್ನು ಜಾತಿಯನ್ನು ಹೂತು ಬಿಡಲು ಲಕ್ಷ ಲಕ್ಷ ಜನರನ್ನು ಕಟ್ಟಿ ಕ್ರಿಯಾ ರಂಗ ಕಿಳಿದ ಸ್ವಾಭಿಮಾನ ಸಮುದ್ರ, ಕಟ್ಟಿ ಕ್ರಿಯಾ ರಂಗ ಕಿಳಿದ ಸ್ವಾಭಿಮಾನ ಸಮುದ್ರ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದ ಅಗಲಕ್ಕೂ ನಿಂತಾಲವೇ, ಆಕಾಶದ ಅಗಲಕ್ಕೂ ನಿಂತಾಲವೇ.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅಸ್ಪೃಶ್ಯರ ಕುಂದುಕೊರತೆಗಳನ್ನು ತನಿಖೆ ಮಾಡಲು ಬಾಂಬೆ ಸರ್ಕಾರವು ಒಂದು ಸಮಿತಿ ನೇಮಿಸಿತ್ತು. ನಾನು ಆ ಸಮಿತಿಯ ಸದಸ್ಯನಾಗಿದ್ದೆ. ಚಾಲಿಸ್ಗಾಂವ್ ಎಂಬ ಹಳ್ಳಿಯಲ್ಲಿ ಅಸ್ಪೃಶ್ಯರ ಮೇಲೆ ಬಹಿಷ್ಕಾರ ಹಾಕಿದ್ದರು. ಅದನ್ನು ಪರಿಶೀಲಿಸಲು, ಸ್ಥಳ ತನಿಖೆ ಮಾಡಲು ಅಲ್ಲಿಗೆ ತೆರಳಿದ್ದೆ. ಚಾಲಿಸ್ಗಾಂವ್ನ ಅಸ್ಪೃಶ್ಯರು ನನ್ನನ್ನು ಸ್ವಾಗತಿಸಲು ರೈಲ್ವೆ ಸ್ಟೇಷನ್ಗೆ ಬಂದಿದ್ದರು. ನನ್ನನ್ನು ಕಾಲ್ನಡಿಗೆಯ ಮೂಲಕ ಮಹಾರ್ವಾಡಕ್ಕೆ ಕರೆದುಕೊಂಡು ಹೋಗಲು ಒಪ್ಪದ ಅವರು ಎತ್ತಿನ ಬಂಡಿಗೆ ಬಾಡಿಗೆ ಪಡೆದಿದ್ದರು. ಎತ್ತಿನ ಬಂಡಿ ಮಾಲೀಕ ಎತ್ತಿನ ಗಾಡಿ ನಡೆಸಲು ನಿರಾಕರಿಸಿ ನೀವೇ ಯಾರಾದರೂ ಅದನ್ನು ನಡೆಸುವುದಾದರೆ ಬಾಡಿಗೆಗೆ ಅದನ್ನು ಕೊಡಲು ಒಪ್ಪಿಕೊಂಡ. ಎತ್ತಿನ ಗಾಡಿ ನಡೆಸಲು ಅಸ್ಪೃಶ್ಯರಲ್ಲಿಯೇ ಒಬ್ಬನನ್ನು ನೇಮಿಸಲಾಯಿತು. ಆತ ಅನನುಭವಿ. ಎತ್ತಿನ ಬಂಡಿಯನ್ನು ಹತ್ತಿ ಕುಳಿತೆ. ರೈಲ್ವೆ ಸ್ಟೇಷನ್ ಮತ್ತು ಹಳ್ಳಿಯ ಮಧ್ಯೆ ಸೇತುವೆ ಇತ್ತು. ಅದರ ಮೂಲಕ ಹಾದು ಹೋಗುವಾಗ ಎದುರಿಗೆ ಬಂದ ವಾಹನಕ್ಕೆ ಬೆದರಿದ ಎತ್ತುಗಳು ಬಂಡಿಯನ್ನು ಕೆಡವಿದವು. ಬಂಡಿಯು ಏರುಪೇರಾಗಿದ್ದರಿಂದ ಬಂಡಿಯಲ್ಲಿ ಕುಳಿತಿದ್ದ ನಾನು ಆಯತಪ್ಪಿ ಬಿದ್ದು ಬಿಟ್ಟೆ. ಕಾಲಿಗೆ ಪೆಟ್ಟಾಯಿತು. ಅಲ್ಲಿಯ ದಲಿತರು ಮತ್ತು ದಲಿತ ಹೆಣ್ಣು ಮಕ್ಕಳ ರೋದನ ಮುಗಿಲು ಮುಟ್ಟಿತ್ತು. ಹಿಂದೂ ಎತ್ತಿನ ಬಂಡಿಯಂತವನು ಅಸ್ಪೃಶ್ಯರೆಲ್ಲರಿಗಿಂತಲೂ ಆತ ಬ್ಯಾರಿಸ್ಟರ್ ಅಟ್ ಲಾ ಆಗಿದ್ದರೂ ಶ್ರೇಷ್ಠವೆಂದು ಪರಿಭಾವಿಸಿದ್ದಕ್ಕೆ ಈ ಘಟನೆಯೇ ಸಾಕ್ಷಿ.
ದೇವನಾದೆ ದೀನರಿಗೆ, ದೀನನಾದೆ ದಲಿತರಿಗೆ, ಜಾತಿ ಭೇದ ಇಲ್ಲ ಎಂದೆ, ನಾವು ನೀವು ಒಂದೇ ಎಂದೆ, ನಾವು ನೀವು ಒಂದೇ ಎಂದೆ.
ಮೂಕರಿಗೆ ಮಾತು ಇತ್ತೆ, ಮಾತಿಗೊಂದು ಅರ್ಥವಿತ್ತೆ, ನಾಲ್ಕು ಜನರ ನಡುವೆ ನಿಲ್ಲುವ ಛಾತಿಯನ್ನು ಗಳಿಸಿಕೊಟ್ಟೆ.
ಭಾರತ ಪುತ್ರ ಭೀಮರಾವ್ ಅಂಬೇಡ್ಕರ.
ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಶೋಷಿತ ವರ್ಗಗಳ ಚಳುವಳಿಯಲ್ಲಿದ್ದ ಸಹೋದ್ಯೋಗಿಗಳೊಂದಿಗೆ ಪ್ರವಾಸವನ್ನು ಔರಂಗಾಬಾದ್ ಪ್ರದೇಶದಲ್ಲಿ ಕೈಗೊಂಡಿದ್ದೆ. ಆಗ ಅದು ಹೈದರಾಬಾದ್ ನಿಜಾಮನ ಆಡಳಿತಕ್ಕೊಳಪಟ್ಟ ಗ್ರಾಮವಾಗಿತ್ತು. ಅದರ ಭಾಗವಾಗಿ ದೌಲತಾಬಾದ್ ಕೋಟೆ ವೀಕ್ಷಿಸಬೇಕೆಂದು ತೀರ್ಮಾನಿಸಿದ್ದೆವು. ನಮ್ಮನ್ನು ಕರೆದೊಯ್ಯಲು ಅಸ್ಪೃಶ್ಯರು ಬಂದಿದ್ದರು. ಉಭಯ ಕುಶಲೋಪರಿಯ ನಂತರ ಚಹಾಪಾನಿ ಸೇವಿಸಿ ಮುಂದೆ ದೌಲತಾಬಾದ್ ಕೋಟೆಯನ್ನು ನೋಡಬೇಕೆಂದು ತಿಳಿಸಿದೆವು. ಅದರಂತೆ ಕೋಟೆ ವೀಕ್ಷಣೆಗೆ ತೆರಳಿದೆವು. ಅದು ರಂಜಾನ್ ತಿಂಗಳಾಗಿತ್ತು. ಕೋಟೆಯ ಪ್ರವೇಶ ದ್ವಾರದ ಹತ್ತಿರ ತಲಾಬಿತ್ತು. ಅದರಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಕೋಟೆ ನೋಡಲು ತೀರ್ಮಾನಿಸಿ ತಲಾಬ್ನಲ್ಲಿ ಕೈಕಾಲು ಮುಖ ತೊಳೆಯುವಷ್ಟರಲ್ಲಿ ನಾವು ಮಹಾರ್ರೆಂದು ತಿಳಿದು ಧೇಡರು ಕೆರೆಯನ್ನು ಮಲಿನಗೊಳಿಸಿದರು ಎಂದು ಚೀರುತ್ತಾ ನಮ್ಮ ಹಿಂದೆಯೇ ಒಬ್ಬ ಬರುತ್ತಿದ್ದ. ಅಲ್ಲಿದ್ದ ಮೊಹಮ್ಮದಿಯರೆಲ್ಲರೂ ಒಟ್ಟುಗೂಡಿ ನಮ್ಮನ್ನು ಬೈಯಲು ಪ್ರಾರಂಭಿಸಿದರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ನಿಯಂತ್ರಣವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಯಿತು. ಕೆರೆಯನ್ನು ದುರುದ್ದೇಶಪೂರ್ವಕವಾಗಿ ಪ್ರವೇಶಿಸಿರಲಿಲ್ಲ. ಅದೊಂದು ಪ್ರಮಾದವಾಗಿತ್ತು. ಬೈಗುಳಗಳು ಅಸಭ್ಯವೂ ಅಶ್ಲೀಲವೂ ಆಗಿದ್ದವು. ಅವರ ಕೋಪ ಹೆಚ್ಚುತ್ತಲೇ ಇತ್ತು. ಅಸ್ಪೃಶ್ಯರು ತಲಾಬ್ ಮುಟ್ಟಿ ಮಲಿನಗೊಳಿಸಿದ ಬಗ್ಗೆ ಅವರಲ್ಲಿ ಆಕ್ರೋಶವಿತ್ತು.
ಅಲ್ಲೋ ಏಯ್ ತಡಿ ತಡಿ, ಅಸ್ಪೃಶ್ಯರು ಮುಸ್ಲಿಮರ ತಲಾಬ್ ಮುಟ್ಟು ಅಂದ್ರೇನು? ಅದರಲ್ಲಿ ನೀರು ಬರ್ಸಾಕ್ ಬರ್ತೈತೇನು?
ಇವ್ರಿಗೆ ಸೊಕ್ಕು ಜಾಸ್ತಿ ಆಗ್ಯದ, ಜಾತಿ ಹದ್ದು ಮೀರಿ ವರ್ತಿಸ್ಲಿಕತ್ತಾರ, ಸಹಿಸ್ಲಿಕ್ ಸಾಧ್ಯನು ಅಲ್ಲ. ಈ ಅಸ್ಪೃಶ್ಯ ತಲಾಮ್ನೊಳಗ ನೀರ್ಗಳಿದು ಕಾಲು ಕೈ ಮುಖ ತೊಳ್ಕೊಳ್ಳೋದಂದ್ರ ಹಾ
ಎಷ್ಟ್ ಧೈರ್ಯ ನೋಡವ್, ಎಷ್ಟ್ ಧೈರ್ಯ. ಅಲ್ಲ, ಅದು ರಂಜಾನ್ ಪವಿತ್ರ ತಿಂಗಳೊಳಗೆ ಹಿಂಗ್ ಮಾಡಾಕತ್ತಾನೆ.
ಹಾ ಮತ್ತೆ
ಅಲ್ಲಪ್ಪ, ನಿನ್ ಧರ್ಮ ಏನ್ ಹೇಳುತ್ತ? ಒಬ್ಬ ಅಸ್ಪೃಶ್ಯ ಮುಸ್ಲಿಮರಿಗೂ ಅಸ್ಪೃಶ್ಯಕ್ಕನನು ಸ್ವಲ್ಪ ಆದ್ರೂ ಮಾನ್ವೀಯತೆ ಇರ್ಲಪ್ಪ.
ಏ ಏ ಸರಿ ರತಗ, ಏ ಏ
ನೋಡ ನೋಡ ಬಿಡಿ ಬಿಡಿ ಬಿಡ್ರಿ ಬಿಡ್ಬೇಡ ಅವ್ನು ಒಳಗ್ ಬಿಡ್ಬೇಡ್ರಿ.
ನೋಡ್ರಪ್ಪ, ನಾವು ಕೋಟೆ ನೋಡಕ್ ಬಂದೀವಿ, ಕೋಟೆ ನೋಡುನೋ ಬೇಡ ಹೇಳ್ರಲ್ಲ.
ಏ ಬೇಡ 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 ಬೇಡ, ಏನು ಬೇಡ ನಡ್ರಿ, ಏನು ಬೇಡ ನಡ್ರಿ.
ಬೇಡ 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 ಬೇಡ, ಕಳ್ಸ ಕಳ್ಸ.
ಈ ಘಟನೆಯು ನನ್ನ ಮನಸ್ಸಿನಲ್ಲಿ ತೀವ್ರವಾದ ಆಘಾತವನ್ನುಂಟು ಮಾಡಿತು. ಹಿಂದೂಗಳಿಗೆ ಹೇಗೆ ಒಬ್ಬ ಅಸ್ಪೃಶ್ಯನು ಹಾಗೆ ಒಬ್ಬ ಪಾರ್ಸಿಗೂ ಅಸ್ಪೃಶ್ಯನೇ ಎಂಬುದು ಈ ಘಟನೆಯಿಂದ ಸ್ಪಷ್ಟವಾಗುವುದು. ಇದರಿಂದ ನಮಗೆ ತೋರುವುದೆಂದರೆ ಒಬ್ಬ ವ್ಯಕ್ತಿ ಹಿಂದೂಗಳಿಗೆ ಹೇಗೆ ಅಸ್ಪೃಶ್ಯನು ಹಾಗೆ ಮುಸ್ಲಿಮರಿಗೂ ಆತ ಅಸ್ಪೃಶ್ಯನೇ.
ಕುಡಿಯುವ ಜಲ ಒಂದ, ನಡೆಯುವ ಭೂಮಿ ಒಂದೇ, ಆ ಕುಡಿಯುವ ಜಲ ಒಂದೇ, ನಡೆಯುವ ಭೂಮಿ ಒಂದೇ, ಆ ದೇವರ ಮುಂದೆ ಜೀವಗಳ ಒಂದೇ, ದೇವರ ಮುಂದೆ ಜೀವಗಳ ಒಂದೇ, ದೇವರ ಮುಂದೆ ಜೀವಗಳ ಒಂದೇ, ಭಾರತ ದೇಶಕ ಪ್ರಜೆಗಳು ಒಂದೇ. ಹುಟ್ಟಿಯ ಬಂದಿಯ ದಲಿತರ ಉದ್ಧಾರಕ ಜಟ್ಟಿ ಭೀಮನಾಗಿ ನೀ ಕಷ್ಟವ ಸಹಿಸಿ ಸುಖವ ನೀಡೋದಕ ಹುಟ್ಟಿ ಬಂದೆ.
ಗುಜರಾತ್ನ ಕಾಟೇವಾಡದ ಒಂದು ಹಳ್ಳಿಯ ಅಸ್ಪೃಶ್ಯ ಶಾಲಾ ಶಿಕ್ಷಕನ ಪ್ರಕರಣವಿದಾಗಿರುವುದು. ಗಾಂಧಿಯವರ ಯಂಗ್ ಇಂಡಿಯಾ ಪತ್ರಿಕೆಯ ಹನ್ನೆರಡನೇ ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಸಂಚಿಕೆಯಲ್ಲಿ ಪ್ರಕಟವಾದ ಪತ್ರವನ್ನಾಧರಿಸಿದ ವರದಿ ಇದಾಗಿದೆ. ಅದೇ ತಾನೇ ಮಗುವಿಗೆ ಜನ್ಮವಿತ್ತ ಬಾಣಂತಿ ಹೆಂಡತಿ ಮತ್ತು ನವಜಾತ ಶಿಶುವಿಗೆ ಆರೋಗ್ಯ ಸೇವೆ ನೀಡಲು ನಿರಾಕರಿಸಿದ ಹಿಂದೂ ಡಾಕ್ಟರ್ರ ಮನೋಭಾವದ ದಾರುಣ ಘಟನೆ ಇದಾಗಿದೆ. ಆ ಶಿಕ್ಷಕರ ಪತ್ರದ ಒಕ್ಕಣಿಕೆ ಹೀಗಿತ್ತು.
ಈ ತಿಂಗಳ ಐದನೇ ತಾರೀಖಿನಂದು ನನಗೊಂದು ಮಗು ಹುಟ್ಟಿತು. ಬಾಣಂತಿ ಆರೋಗ್ಯ ಹದಗೆಟ್ಟು ಬೇಧಿಯಿಂದ ಆಕೆ ಬಳಲುತ್ತಿದ್ದಳು. ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿದ್ದಳು. ಡಾಕ್ಟರ್ ಕರೆತರಲು ನಾನು ಹೋದೆ. ದಲಿತರ ಮನೆಗೆ ನಾನು ಬರುವುದಿಲ್ಲ ಎಂದು ಡಾಕ್ಟರ್ ತಿಳಿಸಿದರು. ಅಲ್ಲದೆ ಶಿಶುವನ್ನು ಪರೀಕ್ಷಿಸಲು ಕೂಡ ಆತ ತಯಾರಿರಲಿಲ್ಲ. ನಂತರ ನಾನು ನಾಗರ್ ಸೇಟ್ನನ್ನು ಸಂಪರ್ಕಿಸಿದೆ. ಎರಡು ರೂಪಾಯಿ ಫೀ ಕೊಡುವುದು ಮತ್ತು ದಲಿತ ಕೇರಿಯ ಹೊರಗೆ ಪರೀಕ್ಷಿಸಲು ಡಾಕ್ಟರ್ ಕೊನೆಗೂ ಒಪ್ಪಿದರು. ಕರಾರಿನಂತೆ ಕೇರಿಯ ಹೊರಗೆ ಇಬ್ಬರು ರೋಗಿಗಳನ್ನು ಪರೀಕ್ಷಿಸಲು ಡಾಕ್ಟರ್ ಅವರು ಬಂದರು. ನಾನು ನವಜಾತ ಶಿಶು ಮತ್ತು ರೋಗಗ್ರಸ್ತ ಪತ್ನಿಯನ್ನು ಕರೆದುಕೊಂಡು ಹೋದೆ. ಡಾಕ್ಟರ್ ಅವರು ರೋಗಿಗಳನ್ನು ಮುಟ್ಟಲು ನಿರಾಕರಿಸಿದರು. ತಮ್ಮ ಥರ್ಮಾಮೀಟರ್ ಅನ್ನು ಒಬ್ಬ ಮುಸ್ಲಿಂನ ಕೈಯಲ್ಲಿ ನೀಡಿದರು. ಆತ ಅದನ್ನು ನನಗೆ ಕೊಟ್ಟ ಮತ್ತು ಅದನ್ನು ನಾನು ನನ್ನ ಪತ್ನಿಗೆ ನೀಡಿದೆ. ಅದನ್ನು ಬಳಸಿದ ನಂತರ ಮೊದಲಿನಂತೆ ಥರ್ಮಾಮೀಟರ್ ಅನ್ನು ಹಿಂದಿರುಗಿಸಿದೆವು. ರಾತ್ರಿ ಎಂಟರ ಸಮಯ. ಚಿಮಣಿ ಬುಡ್ಡಿಯ ಬೆಳಕಿನಲ್ಲಿ ಪರೀಕ್ಷಿಸಿದ ಡಾಕ್ಟರ್ ಆಕೆ ನಿಮೋನಿಯಾದಿಂದ ಬಳಲುತ್ತಿರುವುದಾಗಿ ತಿಳಿಸಿದರು. ನಾನು ಪೇಟೆಯಿಂದ ಔಷಧಿ ತಂದು ರೋಗಿಗೆ ನೀಡಿದೆ. ನಾನು ಎರಡು ರೂಪಾಯಿ ನೀಡಿದಾಗಲೂ ರೋಗಿಯನ್ನು ಪರೀಕ್ಷಿಸಲು ಡಾಕ್ಟರ್ ಅವರು ನಿರಾಕರಿಸಿದರು. ಆಕೆ ತೀವ್ರ ಅಸ್ವಸ್ಥತೆಯಿಂದ ಇಹಲೋಕ ತ್ಯಜಿಸಿದಳು.
ಈ ಘಟನೆಯ ವಿಶ್ಲೇಷಣೆಯ ಅವಶ್ಯಕತೆಯೇ ಇಲ್ಲ. ಸುಶಿಕ್ಷಿತನಾದ ಡಾಕ್ಟರ್ ರೋಗಿಗೆ ಥರ್ಮಾಮೀಟರ್ ಬಳಸಲು ನಿರಾಕರಿಸುವುದು ಮತ್ತು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದ್ದ ರೋಗಿಷ್ಠ ಹೆಣ್ಣುಮಗಳಿಗೆ ಚಿಕಿತ್ಸೆ ನೀಡದಿರುವುದು ವಿಷಾದಕರ ಸಂಗತಿ. ಡಾಕ್ಟರ್ ಸೂಕ್ತ ಚಿಕಿತ್ಸೆ ನೀಡಲು ನಿರಾಕರಿಸಿದ್ದರಿಂದ ಆಕೆ ಅಸುನೀಗಿದಳು. ತನ್ನ ವೈದ್ಯ ವೃತ್ತಿಯ ಉದಾತ್ತ ಧ್ಯೇಯವನ್ನು ಬದಿಗೊತ್ತಿದ್ದ ಡಾಕ್ಟರನಿಗೆ ಆತ್ಮಸಾಕ್ಷಿ ಎಂಬುದೇ ಇಲ್ಲ. ಹಿಂದೂ ಅಸ್ಪೃಶ್ಯನನ್ನು ಮುಟ್ಟುವುದರ ಬದಲು ಆತ ಪೈಶಾಚಿಕವಾಗಿರಲು ಬಯಸುವನು.
ಎಲ್ಲ ಮೇಲು ಕೀಳು ಸುಳ್ಳು ಭೇದ ಭಾವ ಬಗೆದ ಮನುಜ ಕಾಣೋ. ಬಿಡು ರಾಗ ದ್ವೇಷ ಸುಡು ಕಾಮ ಕ್ರೋಧ ಮಿತಿಯ ಅರಿತು ಬಾಳೋ. ಜಾತಿ ಮತದ ಕಲಹ ಬೇಡ, ನಿಧೀರದ ಬಾಳು ದಂಡ, ವಿಷದಾರಿ ತುಳಿಯದು ಗುಡ ನಡೆಯಯ್ಯ ಒಳಿತು ಜಾಡ. ಮೋಸ ಕಪಟ ಕಹಿಯ ಹೊಂಡ, ರೋಷ ಎಂದು ಬೆಂಕಿ ಕುಂಡ, ಬಿಡಬೇಕು ನಿದ್ದೆ ಕುರುಡ ಕಲಿಯಯ್ಯ ಸಹನೆ ಹಾಡ.
ಬಾಂಬೆಯ ದಾದರ್ನ ಕಾಸರವಾಡಿಯಲ್ಲಿ ಭಂಗಿಗಳ ಸಭೆಯಲ್ಲಿ ಒಬ್ಬ ಭಂಗಿ ಜನಾಂಗದ ಹುಡುಗ ತನಗಾದ ಅನುಭವವನ್ನು ಆರನೇ ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಹಂಚಿಕೊಂಡ. ಅದು ತೀರಾ ಅವಹೇಳನಕರ ಘಟನೆ.
ನಾನು ಹತ್ತೊಂಬತ್ತು ನೂರ ಮೂವತ್ಮೂರರಲ್ಲಿ ವರ್ಣಾಕಲರ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ನಂತರ ಬಾಂಬೆ ಮುನ್ಸಿಪಾಲ್ಟಿಯ ಶಾಲೆಯಲ್ಲಿ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೆ. ಆದರೆ ಅಲ್ಲಿ ಆ ಹುದ್ದೆ ಖಾಲಿ ಇಲ್ಲದರಿಂದ ತಲಾಟೆ ಹುದ್ದೆಗೆ ಅಹಮದಾಬಾದಿನ ಹಿಂದುಳಿದ ಅಧಿಕಾರಿ ಬಳಿ ಅರ್ಜಿ ಹಾಕಿದೆ. ಖೇಡ್ ಜಿಲ್ಲೆಯ ಬೋರ್ಸಾದ ತಾಲೂಕಿನ ಮಾಮಲೆದಾರ ಕಚೇರಿಯಲ್ಲಿ ತಲಾಟಿಯಾಗಿ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ನೇಮಕಗೊಂಡೆ. ಅಲ್ಲಿ ಅಸ್ಪೃಶ್ಯತೆಯನ್ನು ಕಟ್ಟುನಿಟ್ಟಾಗಿ ಆಚರಿಸುವುದರ ಅರಿವು ನನಗಿರಲಿಲ್ಲ. ನಾನು ನೌಕರಿಗೆ ವರದಿ ಮಾಡಲು ಮಾಮಲೆದಾರ ಕಚೇರಿಗೆ ಹೋದೆ. ನನ್ನ ಹಿನ್ನೆಲೆ ತಿಳಿದುಕೊಂಡ ಕಾರ್ಕೂನನು ನನ್ನನ್ನು ಅಸಡ್ಡೆಯಿಂದಲೇ ನೋಡಿದ. ಅವನ ಭಾವನೆಗಳು ತಾತ್ಸಾರದಿಂದ ಕೂಡಿದ್ದವು. ಟೇಬಲ್ ಮುಂದೆ ನನ್ನನ್ನು, ಏ ಅಲ್ಲಿಯೇ ನಿಂತುಕೋ ಎಂದು ಕತ್ತಲು ಕವಿದ ಮೂಲೆಯೊಂದನ್ನು ತೋರಿಸಿದ. ನಾನು ತೆಗೆದುಕೊಂಡು ಹೋಗಿದ್ದ ಎಲ್ಲ ಸರ್ಟಿಫಿಕೇಟುಗಳು ಮತ್ತು ನೇಮಕಾತಿ ಆದೇಶಗಳನ್ನು ನೆಲದ ಮೇಲಿಡಲು ಹೇಳಿದ. ಅವುಗಳ ಮೇಲೆ ನೀರು ಚಿಮುಕಿಸಿ ಮೇಲೆತ್ತಿಕೊಂಡ. ಬಾಯಾರಿಕೆಯಾಗಿ ಗಂಟಲು ಪಸೆ ಒಣಗಿದ್ದರೂ ವರಾಂಡದಲ್ಲಿಟ್ಟಿದ್ದ ನೀರು ಕುಡಿಯುವ ಹಾಗಿರಲಿಲ್ಲ. ನೀರು ಹಾಕಲು ಜವಾನಿನಿದ್ದರೆ ಮಾತ್ರ ನನಗೆ ನೀರು ಕುಡಿಯಲು ಸಿಗುತ್ತಿತ್ತು. ಅಸ್ಪೃಶ್ಯನಾದವನಿಗೆ ಬಾಡಿಗೆ ಕೊಡುವವರಾರೋ? ನನಗೆ ವಸತಿ ಸಮಸ್ಯೆ ಎದುರಾಯಿತು. ಅಸ್ಪೃಶ್ಯರ ಕೇರಿಯಲ್ಲಿ ಬಾಡಿಗೆಗೆ ಮನೆಗಳಿರಲಿಲ್ಲ. ಅಲ್ಲಿ ಹಿಂದೂಗಳು ನಾನು ನೌಕರಿ ಸೇರಿದ್ದೇ ಅಪರಾಧ ಎಂದು ಭಾವಿಸಿದಂತಿತ್ತು. ಊಟ ಮಾಡಲು ಯಾವುದೇ ರೀತಿಯ ಸೌಕರ್ಯವಿರಲಿಲ್ಲ. ಮುಂಜಾನೆ ಮತ್ತು ಸಂಜೆ ಉಪಾಹಾರ ಮತ್ತು ಭಜಿಗಳನ್ನು ಖರೀದಿಸಿ ಊರ ಹೊರಗೆ ನಿರ್ಜನ ಪ್ರದೇಶದಲ್ಲಿ ತಿಂದು ಬರುತ್ತಿದ್ದೆನಲ್ಲದೆ ಮಾಮಲೆದಾರರ ಕಚೇರಿಯ ವರಾಂಡದ ಕಲ್ಲು ಹಾಸಿಗೆಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದೆ. ತಲಾಟಿ ಹುದ್ದೆಯ ಟ್ರೈನಿಂಗಿಗಾಗಿ ಓರ್ವ ತಲಾಟಿಯ ಹತ್ತಿರ ನನ್ನನ್ನು ಕಳಿಸಿದ್ದರು. ಆತ ನನಗೇನೇನೂ ಕಲಿಸಲಿಲ್ಲ. ಜನರಲ್ದಿಂದ ಸೈಜಾಪುರಕ್ಕೆ ಗ್ರಾಮದ ಜನಸಂಖ್ಯೆ ಟೇಬಲ್ ಸಿದ್ಧಪಡಿಸಲು ತಲಾಟಿ ಕರೆಸಿಕೊಂಡಿದ್ದ. ಅಲ್ಲಿಯ ತಲಾಟಿಯು ಜಾತಿಯ ಸೊಕ್ಕನ್ನು ತಲೆಗೇರಿಸಿಕೊಂಡಿದ್ದ.
ಚಾವಡಿಯ ಮೂಲೆಯಲ್ಲಿ ಮುರಿದು ಬಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡೆ. ನಾನು ಹಾಗೆ ಕುರ್ಚಿ ಮೇಲೆ ಕುಳಿತಿದ್ದನ್ನು ಕಂಡ ಆ ತಲಾಟಿ ಮತ್ತು ಗ್ರಾಮದ ಪ್ರಮುಖರು ಏನೊಂದು ಮಾತನಾಡದೆ ಚಾವಡಿಯಿಂದ ಹೊರ ನಡೆದರು. ಮರುಕ್ಷಣದಲ್ಲಿ ಗ್ರಾಮ ಚಾವಡಿಯ ಮುಂದೆ ಜನ ಜಮಾಯಿಸಿದರು. ಗ್ರಾಮದ ಲೈಬ್ರರಿಯ ನೇತೃತ್ವದಲ್ಲಿ ಸೇರಿದ್ದ ಜನರ ಗುಂಪು ನನ್ನ ಮೇಲೆ ದಾಳಿ ಮಾಡಿತು. ಅವಾಚ್ಯ ಮತ್ತು ಅಶ್ಲೀಲ ಶಬ್ದದಿಂದ ಬೈದರು, ಧಮಕಿ ಹಾಕಿದರು. ಚಾಕುವಿನಿಂದ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುವುದಾಗಿ ಹೆದರಿಸುತ್ತಿದ್ದರು. ಕ್ಷಮಿಸುವಂತೆ ದೈನ್ಯದಿಂದ ಬೇಡಿಕೊಂಡೆ. ನನಗೆ ದಿಕ್ಕೇ ತೋಚದಂತಾಗಿತ್ತು. ಈ ಘಟನೆಯ ಕುರಿತು ಬೇರ್ಸಾದನ ಮಾಮಲೆದಾರರಿಗೆ ಪತ್ರ ಬರೆದೆ. ಅದರಿಂದ ಪ್ರಯೋಜನವಾಗಲಿಲ್ಲ. ಕೂಡಿದ್ದ ಜನಜಂಗುಳಿ ರಾತ್ರಿ ಎಂಟರವರೆಗೆ ನನ್ನನ್ನು ಅಲ್ಲಿಯೇ ಕೂಡಿ ಹಾಕಿತು. ಜನಜಂಗುಳಿ ಕರಗಿ ಹೋದ ನಂತರ ತಲಾಟಿ ಮತ್ತು ಗ್ರಾಮದ ಮುಖ್ಯಸ್ಥರು ನನ್ನನ್ನು ಬಿಡುಗಡೆಗೊಳಿಸಿದರು.
ಅಸ್ಪೃಶ್ಯತೆಯ ಕರಾಳ ಅನುಭವಗಳು ನನ್ನನ್ನ ಅಧೀರನನ್ನಾಗಿಸಲು ಪ್ರಯತ್ನಿಸಿದಷ್ಟು ನಾನು ಗಟ್ಟಿಯಾಗತೊಡಗಿದೆ. ಅದರ ದೆಸೆಯಿಂದ ಆದ ಅವಮಾನ, ಅವಹೇಳನ ಮತ್ತು ತುಚ್ಛೀಕರಣಗಳು ನನ್ನನ್ನು ಅಸಹಾಯಕನನ್ನಾಗಿಸುವ ಬದಲು ಧೈರ್ಯಶಾಲಿಯನ್ನಾಗಿಸಿ ಅದರ ವಿರುದ್ಧ ಅಹೋರಾತ್ರಿ ಹೋರಾಡಲು ಪ್ರೇರೇಪಣೆ ನೀಡಿದವು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೆಜ್ಜೆ ಹೆಜ್ಜೆಗೂ ನಡೆಯುತ್ತಿದ್ದ ಈ ಅವಮಾನಗಳು ಗಟ್ಟಿಗೊಳಿಸುತ್ತಾ ಹೋದವು. ಸಮಾನತೆ ಬಯಸಿದ ಶಾಹು ಮಹಾರಾಜರು ತಂಪ ನೆರೆದು ಬಾಬಾ ಸಾಹೇಬರನ್ನು ಬೆಳೆಸಿದರು. ಸಾಮಾಜಿಕ ಬದಲಾವಣೆ ಬಯಸಿದ ಅನೇಕ ಧ್ವನಿಗಳು, ಚಳುವಳಿಗಳು ಒಂದು ಹಂತದಲ್ಲಿ ನಡೆಯುತ್ತಿದ್ದವು. ಬುದ್ಧ, ಬಸವಣ್ಣ, ನಾರಾಯಣಗುರು, ರವಿದಾಸ್, ನೂಕಾವೇಳ, ಮಹಾತ್ಮ ಅಯ್ಯಂಕಳಿ, ಕೃಷ್ಣರಾಜ್ ಒಡೆಯರ್, ಶಾಹು ಮಹಾರಾಜರು, ಪುಲೆ ದಂಪತಿಗಳು, ಪೆರಿಯಾರ್, ಕುದ್ಮಲ್ ರಂಗರಾಯರು, ಕಾಖಾ ಕಾರ್ಖಾನಿಸ್, ಕುವೆಂಪು, ಸಯ್ಯಾಜಿರಾವ್ ಗಾಯಕ್ವಾಡ್ ಹೀಗೆ ಅನೇಕರು ಗಟ್ಟಿ ಹೆಜ್ಜೆಯನ್ನೇ ಇಟ್ಟಿದ್ದರು. ಸಾಹಿತ್ಯ ಚಳುವಳಿಗಳು ನಡೆದವು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಸ್ಪೃಶ್ಯರ ಕುರಿತ ವಿಚಾರ ಮುನ್ನೆಲೆಗೆ ಬಂದಿತು. ಸ್ವಾತಂತ್ರ್ಯವೂ ಸಿಕ್ಕಿತು. ಬಾಬಾ ಸಾಹೇಬರು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾದರು. ಮೀಸಲಾತಿ ಜಾರಿಗೆ ಬಂದಿತು. ಈ ಎಲ್ಲ ವಾಸ್ತವದ ಮಧ್ಯೆಯೂ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಈಗಲೂ ಅಸ್ಪೃಶ್ಯರ ಬದುಕು ಯಥಾಸ್ಥಿತಿ ಮುಂದುವರೆದದ್ದು ಒಂದು ವಿಪರ್ಯಾಸ. ಜಾತಿ ಶ್ರೇಷ್ಠತೆಯ ವ್ಯಸನದಿಂದ ಬಳಲುವವರು ಮತ್ತು ಕೀಳರಿಮೆಯಿಂದ ನರಳುವವರು ಈಗಲಾದರೂ ಪ್ರಜ್ಞಾವಂತರಾಗಬೇಕು.
ಅಂಧಕಾರದ ಆಶಾ ಕಿರಣ ದಲಿತೋದ್ಧಾರಕ ಬಾಬಾ ಸಾಹೇಬ ಸಮಬಾಳಿನ ಶ್ರೀಕಾರ ಸಮಾನತೆಯ ಹರಿಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.
ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ವಿಭಾಗವು ಕಳೆದ ನಾಲ್ಕೂವರೆ ದಶಕಗಳಿಂದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಡಿಪ್ಲೊಮಾ ಇನ್ ಅಂಬೇಡ್ಕರ್ ಸ್ಟಡೀಸ್ ಮತ್ತು ಓಪನ್ ಇಲೆಕ್ಟಿವ್ ಕೋರ್ಸ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಅಂಬೇಡ್ಕರ್ರ ಬದುಕು, ಬರಹ, ತತ್ವ ಸಿದ್ಧಾಂತಗಳ ಅಧ್ಯಯನವನ್ನು ಕೈಗೊಂಡಿದ್ದಾರೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ವಿಭಾಗವು ಪ್ರತಿ ವರ್ಷ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣ, ಕಾರ್ಯಾಗಾರ, ವಿಶೇಷ ಉಪನ್ಯಾಸಗಳನ್ನು ಏರ್ಪಡಿಸಿ ಪ್ರಚಲಿತ ಭಾರತೀಯ ಸಮಾಜದಲ್ಲಿ ಅಂಬೇಡ್ಕರ್ ತತ್ವ ಚಿಂತನೆಗಳು ಹೇಗೆ ಪ್ರಸ್ತುತವಾಗಿವೆ ಎಂಬುದರ ಮೇಲೆ ಬೆಳಕು ಚೆಲ್ಲುತ್ತಿದೆ.
Bheema Pratigne ರೂಪಕ ಕೇಳಿದಿರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೇಟಿಂಗ್ ಫಾರ್ ವೀಸಾ ಕೃತಿಯನ್ನು ಕನ್ನಡಕ್ಕೆ ಅನುವಾದಿಸಿ ಬಾನುಲಿಗೆ ಅಳವಡಿಸಿ ನಿರೂಪಿಸಿದವರು ಡಾಕ್ಟರ್ ಸದಾಶಿವ್ ಮರ್ಜಿ. ಧ್ವನಿ ನೀಡಿದವರು ಡಾಕ್ಟರ್ ಬಸು ಬೇವಿನಗಿಡದ್, ಶರಣಬಸವ ಚೋಳೀನ್, ಹೇಮಂತ್ ರಾಮಡ್ಗಿ ಹಾಗೂ ಡಾಕ್ಟರ್ ಶಶಿಧರ ನರೇಂದ್ರ. ಹಾಡುಗಳ ರಚನೆ ಶರಣಬಸವ ಚೋಳೀನ್ ಹಾಗೂ ಡಾಕ್ಟರ್ ಸದಾಶಿವ ಮರ್ಜಿ. ಹಾಡುಗಳನ್ನು ಹಾಡಿದವರು ಸದಾಶಿವ್ ಐಹೊಳೆ. ವಾದ್ಯ ಸಹಕಾರ ಪಂಡಿತ್ ಸಾತಲಿಂಗಪ್ಪ ದೇಸಾಯಿ ಕಲ್ಲೂರ್ ಹಾಗೂ ಶಂಕರ್ ಕಬಾಡಿ. ಆಯೋಜನೆ ಹಾಗೂ ಪ್ರಸ್ತುತಿ ಹೇಮಂತ್ ರಾಮಡ್ಗಿ. ನಿರ್ಮಾಣ ಸುರೇಖಾ ಸುರೇಶ್.